ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಡಿಬೇಟ್ ಇತ್ತು ಎನ್ ಡಿ ಟಿ ವಿಯಲ್ಲಿ ನೀಟ್ ಬಗ್ಗೆ, NEET scam ಏನು ನಡೆದಿದೆ ಅದ್ರ ಬಗ್ಗೆ. ಹಾಗೆಯೇ ಹೇಗೂ ಅದರ ಬಗ್ಗೆ ಮಾತಾಡಿದ್ನಲ್ವಾ, ನಿಮ್ಮ ಜೊತೆ ಕೂಡ ಆ ವಿಷಯದ ಬಗ್ಗೆ ಡಿಸ್ಕಸ್ ಮಾಡೋಣ ಅಂತ ಲೈವ್ ಬಂದೆ ಡಿಬೇಟ್ ಮುಗ್ದಿದ ತಕ್ಷಣ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀಟ್ ಎಕ್ಸಾಮ್ ನಿಮಗೆಲ್ಲ ಗೊತ್ತಿರೋ ಹಾಗೆ ನೀಟ್ ಎಕ್ಸಾಮ್ ಬಂದು ದೇಶಾದ್ಯಂತ ಯಾರು ಸೆಕೆಂಡ್ ಪಿ ಯು ಸಿ ಅಥವಾ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಮುಗಿಸಿರ್ತಾರೆ ಅವರಿಗೆ ಎಂ ಬಿ ಬಿ ಎಸ್ ಅಥವಾ ಆಯುಷ್ ಅಂದರೆ ಆಯುರ್ವೇದ, ಯೋಗ, ಯುನಾನಿ, ಸಿದ್ಧ ಔಷಧಿ, ಹೋಮಿಯೋಪತಿ ಇದಕ್ಕೆ ಅಥವಾ ಡೆಂಟಿಸ್ಟ್ರಿ ಇದಕ್ಕೆ ಎಂಟ್ರೆನ್ಸ್ ತಗೊಳ್ಳೋದಕ್ಕೆ ನ್ಯಾಷನಲ್ ಲೆವೆಲ್ ಎಕ್ಸಾಮ್ ಬಂದು NEET, N E E T, National Eligibility and Entrance Test ಅಂತ ಅದರ ಹೆಸರು. ಇದನ್ನ ಆ ಮಕ್ಕಳು ಬರೀತಾರೆ, ಹನ್ನೆರಡನೇ ಕ್ಲಾಸ್ ಮಕ್ಕಳು. ಅಂದರೆ ಏನು, ಹದಿನೇಳು ವರ್ಷ, ಹದಿನಾರು ಹದಿನೇಳು ವರ್ಷದ ಮಕ್ಕಳು, ಹದಿನೆಂಟು ವರ್ಷ ಮ್ಯಾಕ್ಸಿಮಮ್ ಇರುತ್ತೆ ಅವರು ಬರೆಯುವಂಥ ಎಕ್ಸಾಮ್ ಇದು. ಏನಾಗಿದೆ ಈ ಸಲ ನೀಟ್ ಎಕ್ಸಾಮ್ ಆದಮೇಲೆ, ಯಾವತ್ತೂ ಈ ಒಂದು ನಮ್ಮ ಎಲೆಕ್ಷನ್ ರಿಸಲ್ಟ್ ಬಂತಲ್ವಾ, ಪಾರ್ಲಿಮೆಂಟ್ರಿ ಎಲೆಕ್ಷನ್ ರಿಸಲ್ಟ್, ಅವತ್ತಿನ ದಿನಾನೇ ನೀಟ್ ರಿಸಲ್ಟ್ ಕೂಡ ಅನೌನ್ಸ್ ಮಾಡಿಬಿಡ್ತಾರೆ. ಅದು ಆ್ಯಕ್ಚುಲಿ ಸ್ವಲ್ಪ ಬೇಗ ಅನೌನ್ಸ್ ಮಾಡಿಬಿಡ್ತಾರೆ. ಅದು ಡ್ಯೂ ಇದ್ದಿದ್ದು ಇಪ್ಪತ್ತನೇ ತಾರೀಕು ಏನೋ, ನಾಲ್ಕನೇ ತಾರೀಕು ಐದನೇ ತಾರೀಕು ಅನೌನ್ಸ್ ಮಾಡಿಬಿಡ್ತಾರೆ. ಯಾಕೆ ಹಾಗೆ ಮಾಡ್ತಾರೆ ಅಂತಾನು ಹೇಳ್ತೀನಿ ನಿಮಗೆ. ಆವಾಗ ಸ್ಟೂಡೆಂಟ್ಸ್ ಎಲ್ಲ ಆಚೆ ಬಂದು ಇದು ಹೇಗೆ ಸಾಧ್ಯ ಅಂತ ಹೇಳ್ತಾರೆ. ಆ ಎಕ್ಸಾಮ್ ಇರೋದು ಏಳ್ನೂರ ಇಪ್ಪತ್ತು ಮಾರ್ಕ್ಗೆ. ಏಳ್ನೂರ ಇಪ್ಪತ್ತು ಮಾರ್ಕ್ಗೆ ಏಳ್ನೂರ ಇಪ್ಪತ್ತು ಔಟ್ ಆಫ್ ಔಟು ಅರವತ್ತೇಳು ಜನ ತೆಗ್ದಿದ್ದಾರೆ. ಇದೇ ಎಕ್ಸಾಮಲ್ಲಿ ಹೋದ ವರ್ಷ ಔಟ್ ಆಫ್ ಔಟ್ ತೆಗ್ದಿದ್ದು ಇಬ್ಬರೇ ಮಕ್ಕಳು, ಈ ಸಲ ಅರವತ್ತೇಳು ಮಕ್ಕಳು ತೆಗಿತಾರೆ. The worst part ಅಂದರೆ ಏಳ್ನೂರಕ್ಕಿಂತ ಜಾಸ್ತಿ ಹೋದ ಸಲ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರಕ್ಕಿಂತ ಜಾಸ್ತಿ ಮುನ್ನೂರು ಜನ ಸ್ಟೂಡೆಂಟ್ಸ್ ತೆಗ್ದಿದ್ರು. ಈ ಸಲ ಎರಡು ಸಾವಿರ ಜನ ತೆಗ್ದಿದ್ದಾರೆ. ಈಗ I come to the best part. ಅದೆಷ್ಟೋ ಸ್ಟೂಡೆಂಟ್ಸು ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಹದಿನೆಂಟು, ಏಳ್ನೂರ ಹತ್ತೊಂಬತ್ತು ತೆಗ್ದಿದ್ದಾರೆ. ಇದು ಸ್ಟೆಟಿಸ್ಟಿಕಲಿ ಇಂಪಾಸಿಬಲ್. ಯಾಕೆಂದ್ರೆ ಈ ಒಂದು ನೀಟಲ್ಲಿ ಕರೆಕ್ಟ್ ಆಗಿರೋ ಮಾರ್ಕ್ಸ್ಗೆ ನಾಲ್ಕು ಮಾರ್ಕ್ ಕೊಡ್ ಕ್ವಶನ್ಗೆ ಆನ್ಸರ್ಗೆ ನಾಲ್ಕು ಮಾರ್ಕ್ ಕೊಡ್ತಾರೆ, ತಪ್ಪಾಗಿದ್ರೆ ಒನ್ ಮಾರ್ಕ್ ಕಡೀತಾರೆ. ಅಂದ್ರೆ ಇವಾಗ ಒಂದು ಸ್ಟೂಡೆಂಟು ಒಂದು ಆನ್ಸರ್ ತಪ್ಪಿದ್ರೆ, ಎಲ್ಲ ಕರೆಕ್ಟ್ ಇದ್ರೆ ಮಾತ್ರ ಏಳ್ನೂರ ಇಪ್ಪತ್ತು ಬರುತ್ತೆ, ಒಂದು ಆನ್ಸರ್ ತಪ್ಪಿದ್ರೆ ನಾಲ್ಕು ಮಾರ್ಕ್ ಅಲ್ಲಿ ಹೋಗುತ್ತೆ, ಅಂದ್ರೆ ಕರೆಕ್ಟ್ ಆನ್ಸರ್ ಬರಲ್ಲ. ಜೊತೆಗೆ ಬಂದಿರೋ ಮಾರ್ಕ್ಸ್ ಅಲ್ಲೂ ಒನ್ ಮಾರ್ಕ್ ಹೋಗುತ್ತೆ, ಅಂದ್ರೆ ಏಳ್ನೂರ ಹದಿನೈದು ಮಾತ್ರನೇ ಬರಕ್ ಸಾಧ್ಯ.
ಇವ್ರು ನೋಡಿದ್ರೆ ಏಳ್ನೂರ ಹದಿನೆಂಟು ಹದಿನೇಳು ತೆಗ್ದಿದ್ದಾರೆ. ಎಲ್ಲ ಸ್ಟೂಡೆಂಟ್ಸ್ ಬಂದು ಇದು ಹೇಗೆ ಸಾಧ್ಯ, ಯಾರಿಗೂ ಈ ಒಂದು ಮಾರ್ಕ್ಸ್ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಕೇಳಿದಾಗ N T A, National Testing Agency ಅಂತ ಯಾರು ಈ ಒಂದು ನೀಟ್ ಕಂಡಕ್ಟ್ ಮಾಡ್ತಾರೆ ಅವ್ರು ಬಂದು ಹೇಳ್ತಾರೆ, ಅದು ಯಾವ್ಯಾವುದೋ ಸೆಂಟರಲ್ಲಿ ಎಕ್ಸಾಮಿನರ್ಗಳು ಕೆಲವು ಸ್ಟೂಡೆಂಟ್ಸ್ಗೆ ಗ್ರೇಸ್ ಮಾರ್ಕ್ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅವಾಗ ಎಲ್ಲರೂ ಬಂದ್ಬಿಟ್ಟು ಗ್ರೇಸ್ ಮಾರ್ಕ್ ಕೊಡೋದಕ್ಕೆ ಎಲ್ಲಾದ್ರೂ ಒಂದು ಆರ್ಡರೋ ಅಥವಾ ಎಲ್ಲೋ ಒಂದು ರೂಲ್ಸ್ ಅಲ್ಲೋ ಇರ್ಬೇಕಲ್ವಾ? ಯಾಕೆ ಗ್ರೇಸ್ ಮಾರ್ಕ್ ಕೊಟ್ರು, ಎಷ್ಟು ಮಾರ್ಕ್ ಕೊಟ್ರು, ಯಾವ ಬೇಸಿಸ್ ಮೇಲೆ ಎಷ್ಟು ಮಾರ್ಕ್ ಕೊಟ್ಟಿದ್ದಾರೆ ಅಂತ ಅದಿಲ್ಲ. ಇಲ್ಲ ಎಕ್ಸಾಮಿನರ್ಸು ಡಿಸ್ಕ್ರಿಷನ್ ಮೇಲೆ ಕೊಟ್ಬಿಟ್ಟಿದ್ದಾರೆ, ಕೆಲವು ಸೆಂಟರ್ಗಳಲ್ಲಿ ಟೈಮ್ ಫುಲ್ ಕೊಟ್ಟಿಲ್ಲ, ಅದಕ್ಕೆ ಡಿಸ್ಕ್ರಿಷನ್ ಮೇಲೆ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಇದು ಸರಿಯಾದ ರೀತಿ ಅಲ್ಲ. ಸೊ ನಂತರ ಏನಾಗತ್ತೆ, ಇವರು ಪಾರ್ಲಿಮೆಂಟಲ್ಲೆಲ್ಲ ಮಾತಾಡಿದಾಗ ಮತ್ತೆ ಸೆಂಟ್ರಲ್ ಗವರ್ಮೆಂಟು ಎಜುಕೇಶನ್ ಮಿನಿಸ್ಟರ್ ಎಲ್ಲ ಬಂದು ಏನು ಪೇಪರ್ ಲೀಕೇ ಆಗಿಲ್ಲ, ಈ ಥರ ಏನೂ ತೊಂದರೆನೇ ಆಗಿಲ್ಲ, ಗ್ರೇಸ್ ಮಾರ್ಕ್ ಅಷ್ಟೇ ಇದೆ. ಆ ಗ್ರೇಸ್ ಮಾರ್ಕ್ ಇರೋ ಮಕ್ಕಳಿಗೆ ಅದೆಷ್ಟೋ ಮಕ್ಕಳಿಗೆ ಸಾವಿರದ ಐನೂರು ಜನ ಸಾವಿರದ ಐನೂರ ಅರವತ್ಮೂರು ಜನ ಸ್ಟೂಡೆಂಟ್ಸ್ಗೆ ಗ್ರೇಸ್ ಮಾರ್ಕ್ ಕೊಟ್ಟಿದ್ದಾರಂತೆ, ಅವ್ರಿಗೆ ಮಾತ್ರ ರೀಟೆಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಡ್ತಾರೆ. ಆದ್ರೆ ಅದಾದ ನಂತರ ಜೂನ್ ಹತ್ತೊಂಬತ್ತನೇ ತಾರೀಕು ನ್ಯಾಷನಲ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಒಂದು ಟೆಸ್ಟ್ ಆಗುತ್ತೆ. ಅದೇನು ಅಂದ್ರೆ ರಿಸರ್ಚ್ ಫೆಲೋಶಿಪ್, ಅಂದ್ರೆ ಗೌರ್ಮೆಂಟ್ ಫಂಡ್ ಮಾಡುವಂತಹ ರಿಸರ್ಚ್ ಫೆಲೋಶಿಪ್ಗೆ ಅದನ್ನ ಸಿಗ್ಬೇಕಂದ್ರೆ ಬರೆಯುವಂತಹ ಎಕ್ಸಾಮ್. ಆ ಎಕ್ಸಾಮ್ನ ಹತ್ತು ಲಕ್ಷ ಸ್ಟೂಡೆಂಟ್ಸ್ ಬರ್ದಿರ್ತಾರೆ. ನೆಕ್ಸ್ಟ್ ಡೇ ಎಜುಕೇಶನ್ ಮಿನಿಸ್ಟರ್ ಬಂದು ಹೇಳ್ತಾರೆ ಈ ಎಕ್ಸಾಮ್ ಕ್ಯಾನ್ಸಲ್ ಅಂತ. ಯಾಕೆಂದ್ರೆ ಅದರಲ್ಲೂ ಕೂಡ ಪೇಪರ್ ಲೀಕ್ ಆಗಿದೆ ಅಂತ. ನೀಟ್ ಮಾತ್ರ ಪೇಪರ್ ಲೀಕ್ ಆಗಿದೆ ಅಂತ ಒಪ್ತಾ ಇಲ್ಲ ಇವರು. ಇಪ್ಪತ್ನಾಲ್ಕು ಲಕ್ಷ ಸ್ಟೂಡೆಂಟ್ಸ್ ಬರ್ದಿರುವಂತಹ ಎಕ್ಸಾಮ್ ದೇಶಾದ್ಯಂತ ಹದಿನೇಳು ಹದಿನೆಂಟು ವರ್ಷದ ಮಕ್ಕಳು ಬರ್ದಿರುವಂತಹ ಎಕ್ಸಾಮ್ ಅಲ್ಲಿ ಇಷ್ಟೆಲ್ಲ ನಡೆದಿದ್ರು ಲೀಕ್ ಆಗಿಲ್ಲ ಅಂತ ಹೇಳಿದ್ರು. ನಂತರ ಏನಾಗುತ್ತೆ, ಇದು ಬರ್ದಿರೋದು ಒಂದು ಲಕ್ಷ ಸೀಟ್ಗೆ, ದೇಶಾದ್ಯಂತ ಮೆಡಿಕಲ್ ಸೀಟು ಈ ವರ್ಷ ಇರೋದು ಒಂದು ಲಕ್ಷ, ಅದರಲ್ಲಿ ಐವತ್ತೈದು ಸಾವಿರ ಬಂದು ಗೌರ್ಮೆಂಟ್ ಸೀಟು, ಇನ್ ಮಿಕ್ಕಿದ್ದೆಲ್ಲ ಪ್ರೈವೇಟ್ ಸೀಟು. ಅಂದ್ರೆ ಕಷ್ಟಪಟ್ಟು ಟಾಪ್ ಐವತ್ತೈದು ಸಾವಿರ ಜನದಲ್ಲಿ ಬರಬೇಕು ಈ ಇಪ್ಪತ್ನಾಲ್ಕು ಲಕ್ಷ ಸ್ಟೂಡೆಂಟ್ಸ್ ಅಲ್ಲಿ. ಅದರಲ್ಲಿ ಈ ತರ ಮಾರ್ಕೊಂಡು ಪೇಪರ್ ಲೀಕ್ ಮಾಡಿಕೊಂಡು ಎಲ್ಲ ಆಗಿದೆ. ಮೊನ್ನೆ ಏನಾಗಿದೆ, ಸಿ ಬಿ ಐಗೂ ಕೊಟ್ಟಿದ್ದಾರೆ. ಗುಜರಾತ್ ಪೊಲೀಸ್ ಬಿಹಾರಲ್ಲಿ ಗುಜರಾತಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ. ಯಾರು ಈ ರೀತಿ ಮಾಡಿದ್ದಾರೆ? ಗುಜರಾತಲ್ಲಿ ಕೆಲವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅಲ್ಲಿ ಹೇಳಿದ್ರಂತೆ ಸ್ಟೂಡೆಂಟ್ಸ್ಗೆ ನೀವು ಆನ್ಸರೇ ಮಾಡಬೇಡಿ, ಗೊತ್ತಿಲ್ಲ ಅಂದ್ರೆ ಅದನ್ನ ಬ್ಲ್ಯಾಂಕ್ ಬಿಡಿ, ಇಲ್ಲಿ ಟೀಚರ್ಸ್ಗಳು ಫಿಲ್ ಮಾಡ್ತಾರೆ ನಿಮ್ಮ ಎಕ್ಸಾಮ್ ಆದ್ಮೇಲೆ ಅಂತ ಹೇಳಿದ್ರಂತೆ. ಬಿಹಾರ ನಂತರ ಏನಾಗಿದೆ, ಬಿಹಾರಲ್ಲೂ ಕೂಡ ಇದೇ ರೀತಿ ಸಿಕ್ಕಾಕೊಂಡಿದ್ದಾರೆ. ನಂತರ ಏನಾಗಿದೆ, ಆದ್ರೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಬಂದು ಇಲ್ಲ, ಯಾವುದೇ ರೀತಿ ಪೇಪರ್ ಲೀಕ್ ಆಗಿಲ್ಲ ಅಂತ ಹೇಳಿದೆ. ಹಲವಾರು ಜನ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ, ಇಲ್ಲ ರೀ ಎಕ್ಸಾಮ್ ಆಗಲೇಬೇಕು ಅಂತ. ಸ್ಟೂಡೆಂಟ್ಸ್ ಅಲ್ವಾ, ಪಾಪ ಅವ್ರ ಭವಿಷ್ಯ, ಎಷ್ಟೋ ಕನ್ಸುಗಳು ಇಟ್ಕೊಂಡಿರ್ತಾರೆ ಮೆಡಿಕಲ್ ಎಕ್ಸಾಮ್ ಬರಿಬೇಕಂತ. ಈ ಎಕ್ಸಾಮ್ಗಳ ಬಗ್ಗೆ ಹೇಳಬೇಕಂದ್ರೆ ನಿಮ್ಗೆ ಗೊತ್ತೇ ಇದೆ, ಪಿ ಎಸ್ ಐ ಸ್ಕ್ಯಾಮ್ ಆಗಿದ್ದು ಕರ್ನಾಟಕದಲ್ಲಿ ಲಾಸ್ಟ್ ಟೈಮು ಎಲ್ಲ ಹೋರಾಟ ಎಲ್ಲ ಮಾಡಿದ್ವಿ.
ಈ ಎಕ್ಸಾಮ್ಗಳ ಬಗ್ಗೆ ಹೇಳಬೇಕಂದ್ರೆ ಇಲ್ಲಿ ಕರ್ನಾಟಕದಲ್ಲೂ ಕೂಡ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳೆಲ್ಲ ಗೊತ್ತಿದೆ ನಿಮಗೆ ಯಾವ ರೀತಿ ಇದೊಂದು ಬಿಸ್ನೆಸ್ ಆಗಿದೆ ಅಂತ. ಬಟ್ ಈ ನಾರ್ತ್ ಕಡೆ ಈ ಕೋಟಾ ಅಂತ ಒಂದು ಜಾಗ ಇದೆ, ಅಲ್ಲಿ ಏನಂದ್ರೆ ಇದೊಂದು ದೊಡ್ಡ ಬಿಸ್ನೆಸ್, ಇಡೀ ಟೌನ್ ಈ ರೀತಿ ಟ್ಯೂಷನ್ಗಳನ್ನ ತಗೊಳುತ್ತೆ. ಅಲ್ಲಿ ಸ್ಟೂಡೆಂಟ್ಗಳಿಗೆ ತುಂಬಾ ಪ್ರೆಷರ್ ಇರುತ್ತೆ. ಪಾಪ ಈ ಸಲ ನೀಟ್ ಎಕ್ಸಾಮ್ ಬರೆಯೋದಕ್ಕೂ ಮುಂಚೆ ಒಂದು ಹುಡುಗ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಅದು ಚಿಕ್ಕ ಹುಡುಗ. ಅವ್ರ ತಂದೆಗೆ ಬರ್ದಿರೋದು, ಅಪ್ಪ ಸಾರಿ, ಈ ರೀತಿ ಕೂಡ ಲೆಟರ್ ಬರ್ದಿರೋದು ಸೂಸೈಡ್ ನೋಟಲ್ಲಿ, ಈ ಈ ಸಲ ಕೂಡ ನನಗೆ ಪಾಸ್ ಆಗ್ತೀನಿ ಅನ್ನೋ ನಂಬಿಕೆ ಇಲ್ಲ ಅಂತ. ಇದು ಮೂರನೇ ಸಲ ನೀಟ್ ಎಕ್ಸಾಮ್ ಬರಿತಾ ಇದೆ ಆ ಹುಡುಗ ಹುಡುಗ. ಅಂದ್ರೆ ಪಾಪ ಒಂದ್ ಒಂದ್ ಮೆಡಿಕಲ್ ಸೀಟ್ ಸಿಕ್ಕಿಲ್ಲ ಅಂತ ಇಡೀ ಜೀವನ ಕಳ್ಕೊಳ್ಳೋದಂಥದ್ದು ಏನಿದೆ? ಯಾಕೆ ಈ ರೀತಿ ಪ್ರೆಷರ್ ಬೀಳ್ತಾ ಇದೆ ಸ್ಟೂಡೆಂಟ್ಸ್ ಮೇಲೆ? ಒಂದ್ ಕಡೆ ಆ ಪ್ರೆಷರ್ ಆದ್ರೆ ಎಕ್ಸಾಮ್ ಬರೆದ ಮೇಲೆ ಈ ತರ ಮೋಸ ಹೋಗೋದಿದೆಯಲ್ಲ, ಯಾರೋ ಬಂದು ಪೇಪರ್ ಲೀಕ್ ಮಾಡ್ಕೊಂಡು ನಾನ್ ಕಷ್ಟಪಟ್ಟು ಓದಿ ಬರ್ದಿರೋ ಎಕ್ಸಾಮಲ್ಲೂ ಕೂಡ ನನಗೆ ಮಾರ್ಕ್ಸ್ ಬರ್ತಿಲ್ಲ, ಯಾರೋ ಬೇರೆಯವ್ರಿಗೆ ಬರ್ತಿದೆ ಅಂತ. ಇದು ನಮ್ಮ ಭವಿಷ್ಯದ ಏನು ಯುವ ಜನತೆಯಲ್ಲಿ ನಮ್ಮ ಸಿಸ್ಟಮ್ ಮೇಲೆ ಇರುವಂತಹ ನಂಬಿಕೆಯನ್ನ ಹೋಗ್ಲಾಡಿಸ್ತಾ ಇದೆ. ಅಂದಮೇಲೆ ಹೋಗ್ಲಾಡಿಸ್ತಾ ಇದೆ. ಈಗ ಮುಂದೆ ಈ ಮಕ್ಕಳು, ಈ ಸಲ ಮೋಸ ಆಗಿರುವಂತಹ ಮಕ್ಕಳು, ಇವತ್ತು ಸುಪ್ರೀಂ ಕೋರ್ಟ್ ಬಂದು ಕ್ಲಿಯರ್ ಆಗಿ ಹೇಳಿದೆ, ಯಾಕೆ ಈ ಸೆಂಟ್ರಲ್ ಗವರ್ಮೆಂಟ್ ಡಿನಯಲ್ ಅಲ್ಲಿ ಇದ್ದೀರಿ, ಪೇಪರ್ ಲೀಕ್ ಆಗಿದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ, ಇನ್ನ ಯಾಕೆ ನೀವು ಪೇಪರ್ ಲೀಕ್ ಆಗಿಲ್ಲ ಆಗಿಲ್ಲ ಅಂತ ಹೇಳ್ತಿದ್ದೀರಾ? ರೀ ಎಕ್ಸಾಮ್ ಮಾಡ್ಬೇಕಾಗಿ ಬರುತ್ತೆ. ಅಫ್ಕೋರ್ಸ್ ಇಪ್ಪತ್ನಾಲ್ಕು ಲಕ್ಷ ಜನಕ್ಕೆ ತಿರ್ಗಾ ರೀ ಎಕ್ಸಾಮ್ ಮಾಡೋದು ನಿಮ್ಗೆ ಇಷ್ಟ ಇಲ್ಲ ಅಂದ್ರೂ, ಅಕಸ್ಮಾತ್ ನಿಮಗೆ ಯಾರ್ಯಾರು ಈ ರೀತಿ ಮೋಸ ಮಾಡಿದ್ದಾರೆ ಆ ಸ್ಟೂಡೆಂಟ್ಸ್ಗೆಲ್ಲ ಸೆಗ್ರಿಗೇಟ್ ಮಾಡಕ್ ಆಗಿಲ್ಲ ಅಂದ್ರೆ ರೀ ಎಕ್ಸಾಮ್ ಮಾಡಲೇಬೇಕಾಗತ್ತೆ. ಅದೇ ಲಾಸ್ಟ್ ಲಾಸ್ಟ್ ರೆಸಾರ್ಟ್ ಇರ್ಬೋದು, ಆದ್ರೂ ಮಾಡಬೇಕಾಗತ್ತೆ ಅಂತ ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ ಹೇಳಿದೆ. ಆಯ್ತಾ? Can I see the photo on the wall? ಅದು ಕನ್ನಡದಲ್ಲಿರುವಂತಹ ಸಂವಿಧಾನದ ಪೀಠಿಕೆ. ಎನಿವೇಸ್, ನೆಕ್ಸ್ಟ್ ಏನಾಗಿದೆ, ಒನ್ ನೇಷನ್ ಒನ್ ಎಕ್ಸಾಮ್ ಅಂತ ಈ ಒಂದು ನೀಟ್ ಸ್ಕ್ಯಾಮ್ ಮಾಡಿದ್ದು. As usual, one nation one food, one nation one language, one nation one dress code ಏನು ತರ್ತಾ ಇದ್ರಲ್ಲ ಈ ಗವರ್ಮೆಂಟು, ಅದೇ ರೀತಿ ಒನ್ ನೇಷನ್ ಒನ್ ಎಕ್ಸಾಮ್ ಅಂತ ಮಾಡಿದ್ರು. ಹಲವಾರು ರಾಜ್ಯಗಳು ಇದರ ವಿರುದ್ಧ ಮಾತಾಡಿದ್ರು. ಫಸ್ಟ್ ಮಾತಾಡಿದೆ ತಮಿಳ್ನಾಡು. ಅವರು ಯಾಕೆ ಒನ್ ನೇಷನ್ ಒನ್ ಎಕ್ಸಾಮ್ ಆಗಬೇಕು, ನಮ್ ನಮ್ ಎಕ್ಸಾಮ್ ಸ್ಟೇಟ್ ವೈಸ್ ನಾವು ಮಾಡ್ಕೋತಿದ್ವಿ, ಯಾಕೆ ಸೆಂಟರ್ ಎಲ್ಲ ತಗೊಂಡು ಈ ರೀತಿ ಹಾಳು ಮಾಡ್ತು ಅಂತ ಅವರು ಮುಂಚೆನೇ ಹೇಳಿದ್ರು, ಇದು ಫ್ಲಾ ಇದೆ ಅಂತ. ಈ ಸಲ ಪ್ರೂವ್ ಆಯ್ತು, ತಮಿಳ್ನಾಡು ಗವರ್ಮೆಂಟ್ ಅವ್ರು ಹೇಳಿದ್ದು. ಕೇರಳ ಕೂಡ ಅದನ್ನೇ ಹೇಳಿತ್ತು. ಇವಾಗ ನಮಗೂ ಅನ್ಸುತ್ತೆ ಖಂಡಿತ ಫೆಡರಲ್ ಸ್ಟ್ರಕ್ಚರ್ ವಿರುದ್ಧವಾಗಿದೆ ಇದು. ಯಾಕೆಂದ್ರೆ ಎನ್ ಟಿ ಎ ಅಂತ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂತ ಕೊಟ್ಬಿಟ್ಟು ಅವರು ಅವರ ಒಂದು ಎಫಿಷಿಯನ್ಸಿ ಕೂಡ ಇಲ್ಲ, ಮೋಸ ಆಗ್ತಾ ಇದ್ರು ಆಗ್ತಾನೆ ಇಲ್ಲ ಅಂತ ಸ್ಟೂಡೆಂಟ್ಸ್ ಹೇಳ್ದಲ್ಲ, ಪೊಲಿಟಿಸೈಸ್ ಮಾಡಬೇಡಿ, ಪೊಲಿಟಿಸೈಸ್ ಮಾಡಬೇಡಿ. ನಾವು ಮಾತಾಡಿಲ್ಲ ಅಂದ್ರೆ ಇದನ್ನ ಪೊಲಿಟಿಕ್ಸ್ ಅಲ್ಲಿ ಅಪೋಸಿಷನ್ ಅವರು ಮಾತಾಡಿಲ್ಲ. ಇಪ್ಪತ್ನಾಲ್ಕು ಲಕ್ಷ ಸ್ಟೂಡೆಂಟ್ಸ್ ಜೀವನ ಪ್ರಶ್ನೆ ಏನು? ನೀವು ಕೂಡ ಹೇಳ್ತಿದ್ರೆ ಏನೂ ಆಗಿಲ್ಲ ಅಂತ. ಔಟ್ ರೈಟ್ ಆಗಿ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ ಪೇಪರ್ ಲೀಕ್ ಆಗಿದೆ ಅಂತ. How can you say political ಮಾಡಬೇಡಿ ಅಂದ್ರೆ ಅರ್ಥ ಏನು? ಅಂದ್ರೆ ನಾವ್ ಯಾರು ಮಾತಾಡಬಾರ್ದು ಅದ್ರ ವಿರುದ್ಧ ಅಂತನಾ? ನೀವು ಮಾಡಿದ್ದೆ ಆಗ್ಬೇಕು, ನಾವ್ ಯಾರು ಮಾತಾಡಬಾರ್ದು ಅಂತನಾ? ವಾಟೆವರ್. ನೆಕ್ಸ್ಟ್ ಏನಾಗಿದೆ? ಹ್ಮ್ ಹಾ, ಈಗ ಎಜುಕೇಶನ್ ಮಿನಿಸ್ಟರ್ ಡಿನಯಲ್ ಅಲ್ಲಿ ಇದ್ದಾರೆ. ಸೆಂಟ್ರಲ್ ಗವರ್ಮೆಂಟ್ ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ಇಲ್ಲ ರೀ ಎಕ್ಸಾಮ್ ಮಾಡಬಾರ್ದು ಅಂತ ಹೇಳ್ತಾ ಇದೆ. ಬಟ್ ನನ್ನ ಪ್ರಕಾರ, I mean personally asking, re exam ಮಾಡಲೇಬೇಕು. ಇಲ್ಲಿ ಕೂಡ ಪಿ ಎಸ್ ಐ ಸ್ಕ್ಯಾಮ್ ಆಯಿತು, ಅದನ್ನ ಕೂಡ ರೀ ಎಕ್ಸಾಮ್ ಆಯಿತು. ಒಂದೇ ಒಂದು ಸ್ಟೂಡೆಂಟ್ಗೂ ಮೋಸ ಆಗಬಾರ್ದು. ಈಗ ಹಲವಾರು ಸರ್ಕಾರಗಳು, ರಾಜಸ್ಥಾನ್ ಸರ್ಕಾರ ಒಂದು ಒಳ್ಳೆ ಬಿಲ್ ತಂದಿತ್ತು, ಅದೇ ಮಾದರಿ ನಮ್ಮ ಸರ್ಕಾರ ಕೂಡ ಕ್ಯಾಬಿನೆಟ್ ಅಲ್ಲಿ ಒಂದು ಬಿಲ್ ಇಟ್ಟಿದೆ. ಇಂತಹ ಒಂದು ಯಾವುದೇ ಪ್ರಿಯಾಂಕ್ ಖರ್ಗೆ ಸರ್ ಅವರ ನೇತೃತ್ವದಲ್ಲಿ ಅವರೇ ಇಟ್ಟಿರುವಂತಹ ಬಿಲ್ಲು, ಮಿನಿಸ್ಟರ್ಸ್ ಬಿಲ್ಲು, ಏನಂತ ಅಂದ್ರೆ ಇಂತಹ ಯಾವುದೇ ಒಂದು ಅಕ್ರಮ ನಡೆದ್ರು ಯಾವುದೇ ಒಂದು ರೆಕ್ರೂಟ್ಮೆಂಟ್ ಅಲ್ಲಿ, ಅದು ಯಾವುದೇ ಒಂದು ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಡೆದ್ರು ಅದರಲ್ಲಿ ಇನ್ವಾಲ್ವ್ ಆಗಿರೋರಿಗೆ ಜೈಲು ಶಿಕ್ಷೆನೂ ಇರುತ್ತೆ, ಮತ್ತೆ ಫೈನ್ ಕೂಡ ಇರುತ್ತೆ. ಒಂದು ಕೋಟಿವರೆಗೂ ಫೈನ್ ಇರುತ್ತೆ. ಅವ್ರ ಹತ್ರ ದುಡ್ಡಿಲ್ಲ ಅಂದ್ರೆ ಅವರ ಆಸ್ತಿನೂ ಜಪ್ತಿ ಮಾಡ್ತಾರೆ. ಸ್ಟೂಡೆಂಟ್ಸ್ನ ಇನ್ವಾಲ್ವ್ ಮಾಡ್ಕೊಂಡು ಯಾವುದೇ ಒಂದು ಗೌರ್ಮೆಂಟ್ ಸರ್ವೆಂಟ್ ಆಗಿರ್ಲಿ ಅವರು, ಯಾವುದೇ ಟೀಚರ್ ಆಗಿರ್ಲಿ, ಯಾವುದೇ ಒಂದು ಡೀಲರ್ ಆಗಿರ್ಲಿ, ಬ್ರೋಕರ್ ಆಗಿರ್ಲಿ, ಮಿಡಲ್ ಮೆನ್ ಆಗಿರ್ಲಿ, ಯಾರೇ ಆಗಿರ್ಲಿ, ಈ ರೀತಿ ಒಂದು ನಮ್ಮ ಸರ್ಕಾರ ಕೂಡ ಒಂದು ಬಿಲ್ನ ತರ್ತಾ ಇದೆ. ಸೊ ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ಈ ತರ ಕರಪ್ಷನ್ ಮಾಡಿಕೊಂಡು ಡಾಕ್ಟರ್ ಆದವರು ಎಂತಹ ಡಾಕ್ಟರ್ ಆಗೋದಕ್ಕೆ ಸಾಧ್ಯ? ಯೋಚನೆ ಮಾಡಿ. ಮುಂದೆ ನಮ್ಮ ದೇಶದಲ್ಲಿ ಎಂತಹ ಡಾಕ್ಟರ್ಗಳು ತಯಾರಾಗ್ತಾರೆ? ಈ ತರ ದುಡ್ಡು ಕೊಟ್ಬಿಟ್ಟು ಡಾಕ್ಟರ್ ಸೀಟ್ ತಗೊಳಕ್ಕೆ ದುಡ್ಡು ಕೊಟ್ಟವರು ಅವರು ಎಂ ಬಿ ಬಿ ಎಸ್ ಮಾಡುವಾಗ ಏನಾದ್ರು ಓದಕ್ ಸಾಧ್ಯನಾ? ನೀವೇ ಯೋಚನೆ ಮಾಡ್ಕೊಳ್ಳಿ. ಎನಿವೇಸ್, ನಾನೀಗ ಕ್ವೆಶನ್ಸ್ ತಗೋತೀನಿ, ಕಮೆಂಟ್ಸ್. ನಮಸ್ತೆ ಮೇಡಮ್. ನಮಸ್ತೆ ದೇವರಾಜ್ ಅವರೇ, ಹಾಯ್. ಮಧು ಅವರೇ ನಮಸ್ತೆ, ನಮಸ್ತೆ, hi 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 everyone. ನಿಜ ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಚಂದ್ರಶೇಖರ್ ಅವರು. Okay, thanks for explaining Vijay Kumar sir. You welcome sir. B S Dayanand Gowda ಅವರು, ಇದಕ್ಕೆ ಸರ್ಕಾರ ಮಾತ್ರ ಹೊಣೆನಾ ಅಥವಾ ವಿರೋಧ ಪಕ್ಷ ಹೊಣೆನಾ ಅಥವಾ ಸಾರ್ವಜನಿಕರ ಅಥವಾ ವಿದ್ಯಾರ್ಥಿಗಳು ಹೊಣೆನಾ? ಕರೆಕ್ಟಾಗಿ ತಿಳಿಸಿ. ಖಂಡಿತ ವಿದ್ಯಾರ್ಥಿಗಳು ಕೂಡ ಯಾವತ್ತು ಇಂಥದಕ್ಕೆ ಬೀಳ್ತಾರೆ, ಅವಾಗ ಆಕ್ಚುಲಿ ದುಡ್ಡು ಕೊಡೋರಿದ್ರೆ ಅಲ್ವಾ ಆ ಮಿಡಲ್ ಮೆನ್ ಕೂಡ ಹುಟ್ಕೋತಾರೆ. ಬಟ್ ಸರ್ಕಾರ ಕರೆಕ್ಟ್ ಆಗಿರುವಂತಹ ಮೆಷರ್ಸ್ ತಗೊಳ್ಳೇಬೇಕು. ಎಲ್ಲರೂ ಒಂದು ಒಂದು ಸೊಸೈಟಿ ಅಂದಮೇಲೆ ಎಲ್ಲರೂ ಅವರವರ ಕಾಂಟ್ರಿಬ್ಯೂಷನ್ ಇರಬೇಕು ಒಂದು ಕ್ಲೀನ್ ಆಗಿ ಒಂದು ಎಕ್ಸಾಮ್ ನಡೆಸೋದಕ್ಕೆ. ಸ್ಟೂಡೆಂಟ್ಸ್, ನಾನು ಈ ಕಾಂಪಿಟೇಟಿವ್ ಎಕ್ಸಾಮ್ ಆಸ್ಪಿರೆಂಟ್ ಸ್ಟೂಡೆಂಟ್ಸ್ ಅಲ್ಲಿ ಹೇಳ್ತಾ ಇದ್ದೆ, ಅದನ್ನೇ ಲಾಸ್ಟ್ ಟೈಮ್ ಹೇಳಿದ್ದೆ ವೆರಿ ಸ್ಟ್ರಿಕ್ಟ್ಲಿ. ಒಂದು ಪಿ ಡಬ್ಲ್ಯೂ ಡಿ ಎಕ್ಸಾಮ್ ಆದಾಗ ಈ ರೀತಿ ಸ್ಟೂಡೆಂಟ್ಸ್ ಬರ್ತಾ ಇದ್ರು, ಮೇಡಮ್ ಇಂಟರ್ವ್ಯೂಗೆ ಎಪ್ಪತ್ತು ಲಕ್ಷ ಕೇಳ್ತಾ ಇದ್ದಾರೆ, ನಲ್ವತ್ತು ಲಕ್ಷ ಕೇಳ್ತಾ ಇದ್ದಾರೆ. ಅವಾಗ ಒಂದು ವಿಡಿಯೋ ಮಾಡಿ ಹೇಳಿದ್ದೆ, ಕೆ ಪಿ ಎಸ್ ಸಿಲಿ ಒಂದು ಇಂಟರ್ವ್ಯೂ ಮಾರ್ಕ್ಸ್ ಕಮ್ಮಿ ಮಾಡಿಸ್ತೀವಿ, ಯಾಕೆಂದ್ರೆ ಅದು ಮ್ಯಾಟರ್ ಆಗಬಾರ್ದು, ನಿಮ್ಮ ರಿಟರ್ನ್ ಎಕ್ಸಾಮ್ ಮಾರ್ಕ್ಸ್ ಇಂದ ನಿಮಗೆ ಸಿಗಬೇಕು, ಯಾಕೆಂದ್ರೆ ಅಲ್ಲೇನೆ ಆಟ ಆಡೋದವರು ದುಡ್ಡು ತಗೊಂಡು ಅಂದ್ಬಿಟ್ಟು ನಾವು ಅದಕ್ಕೊಂಚೂರು ಹೋರಾಟ ಮಾಡಿದ್ವಿ. ಅವಾಗ ನಾನು ಹೇಳಿದ್ದೆ ಏನಂತ, ನಿಮ್ಗೆ ಅನ್ಕೊಂಡ್ರೆ ಇವಾಗ ಈ ಕರಪ್ಷನ್ ಎಲ್ಲ ಮಾಡಿಬಿಟ್ಟು ಸಿಕ್ಕಾಕೊಳ್ಳಲ್ಲ ಅಂತ ಒಂದು ಕಾಲ ಇತ್ತು, ಅವೆಲ್ಲ ಮಾಡ್ತಾ ಇದ್ರು. ಬಟ್ ಇವಾಗ this is not the time. ಇವಾಗ ಎಲ್ಲ ಎಚ್ಚೆತ್ಕೊಂಡಿದ್ದಾರೆ, everyone is aware and you can not get away with it. ಯಾವ ಸ್ಟೂಡೆಂಟ್ಸ್ಗೂ ನೋಡಿ, ಒಂದು ಮೆಡಿಕಲ್ ಸೀಟೋ ಅಥವಾ ಒಂದು ಪಿ ಎಸ್ ಐ ಆಗೋಕ್ಕೋ ಅಥವಾ ಒಂದು ಕೆ ಎಸ್ ಆಫೀಸರ್ ಆಗೋಕ್ಕೋ ಹೋಗ್ಬಿಟ್ಟು ಇಡೀ ಜೀವನ ಹಾಳು ಮಾಡ್ಕೋಬೇಡಿ. ಅದೆಷ್ಟು ಜನ ಸ್ಟೂಡೆಂಟ್ಸ್ ಜೀವನ ಹಾಳು ಮಾಡ್ಕೊಂಡಿದ್ದಾರೆ ಇದರಿಂದ. ಹ್ಮ್ ಅದ್ರ ಬದಲು ಇನ್ನೊಂದು ಅಟೆಂಪ್ಟ್ ಕೊಡ್ಬೋದು. ಯಾವುದು ಇಲ್ವಾ, ಜೀವನದಲ್ಲಿ ಸಾವಿರಾರು ದಾರಿಗಳಿದೆ ಮೇಲ್ ಬರೋದಕ್ಕೆ, ಅದು ಒಂದೇ ದಾರಿ ಅಲ್ಲ. ಈ ರೀತಿ ಮಾಡಿಕೊಂಡು ನಿಮ್ಮ ನಿಮ್ಮ ಒಂದು ಕರಿಯರ್ನ ಶುರುನೇ ಇಷ್ಟು ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇಲ್ಲದೆ ದುಡ್ಡು ಕೊಟ್ಟು ಮಾಡ್ಕೋಬೇಕಂದ್ರೆ ನೀವು ಕರಿಯರಲ್ಲಿ ಮುಂದೆ ಬರ್ತೀರಾ ಅಂತ ಅನ್ಸುತ್ತಾ ನಿಮಗೆ? ಮುಂಜೆ ಯಾವತ್ತೋ ಒಂದಿನ ಸಿಕ್ಕಾಕೊಂಡೇ ಸಿಕ್ಕಾಕೋತೀರಾ, ಇದೊಂದು ಡಿಸಾಸ್ಟರ್ ಆಗೇ ಆಗುತ್ತೆ. So don't go for it. ಇದನ್ನ ಸ್ಟೂಡೆಂಟ್ಸಿಗೆ ಫಸ್ಟ್ ಹೇಳಬೇಕು, ಆಮೇಲೆ ಅವ್ರ ತಂದೆ ತಾಯಿಗೆ ಹೇಳಬೇಕು. ಈ ಕಡೆ ಗವರ್ಮೆಂಟ್ ಕೂಡ, ಗವರ್ಮೆಂಟ್ ಅಲ್ಲಿರುವಂತಹ ಆಫೀಸರ್ಸ್ ಆಗ್ಬೋದು, ಟಾಪ್ ಮೋಸ್ಟ್ ಪೀಪಲ್ ಆಗ್ಬೋದು, ಸರಿಯಾಗಿರುವಂತಹ ಮೆಷರ್ಸ್ ತಗೋಬೇಕು. ಓಕೆ, ಹ್ಮ್ ನಮಸ್ತೆ ಮೇಡಮ್, ಹೇಗಿದ್ದೀರಾ? ಹ್ಮ್ ಅಕ್ಕರಿ, ನಮ್ಮ ಕರ್ನಾಟಕ ಜನತೆಗೆ ನೀವು ಬೇಕು. ಮಂಜೂರ್, <laughs> thank you. Okay ಅಕ್ಕ, ನೀವು ಮಿಲಿಟ್ರಿಲಿ ಕೆಲಸ ಮಾಡಿ ಇಲ್ಲ ಕಾಂಗ್ರೆಸ್ ಪಕ್ಷ ಒಳಗೆ ಕೆಲಸ ಮಾಡಿ? ಪ್ರಮೋದ್ ಅವರೇ, ನಾನು ಮಿಲಿಟ್ರಿಯಲ್ಲೂ ಆಫೀಸರ್ ಆಗಿದ್ದೀನಿ. I am an Indian of army officer, commissioned in territorial army, but I have taken it part time. So ನಾನು ಪೊಲಿಟಿಕ್ಸಲ್ಲೂ ಇರ್ಬೋದು, ಮಿಲಿಟ್ರಿಯಲ್ಲೂ ಇರ್ಬೋದು. ಸಚಿನ್ ಪೈಲಟ್, ಅನುರಾಗ್ ಠಾಕೂರ್, ಸಚಿನ್ ಪೈಲಟ್ ಅವರು ಕಾಂಗ್ರೆಸ್ಸಿನ ರಾಜಸ್ಥಾನದ ಮಾಜಿ ಉಪಮುಖ್ಯಮಂತ್ರಿಗಳಾಗಿದ್ದರು. ಅನುರಾಗ್ ಠಾಕೂರ್ ಅವರು ಈ ಹಿಂದಿನ ಮೋದಿ ಅವರ ಸರ್ಕಾರದ ಕೇಂದ್ರ ಸಚಿವರಾಗಿದ್ದರು. ಆಯ್ತಾ? ಅವರಿಬ್ಬರೂ ಕೂಡ ಟೆರಿಟೋರಿಯಲ್ ಆರ್ಮಿಯಲ್ಲಿದ್ದಾರೆ. ನನ್ನ ರೀತಿನೇ ಅವರು ಕೂಡ ರೆಕ್ರೂಟ್ ಆಗಿದ್ದು. ಸೊ ನನಗೆ ಈಗ ಐ